ಹಜರತ್ ಬಂದಗಿ ಮೀನಾ ಸೈಯದ್ ಅಶ್ರಫ್ ಮಿಯಾ 448ನೆಯ ಬುಧವಾರ ದಿನದಂದು ವಿಜೃಂಭಣೆಯಿಂದ ಉರುಸು ಜರುಗಿತು. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಪಟ್ಟಣದ ಬಸ್ ಡಿಪೋ ಎದುರಿಗೆ ಇರುವ ಹಜರತ್ ಬಂದಗಿ ಮೀನಾ ಸೈಯದ್ ಅಶ್ರಫ್ ಮಿಯಾ ಉರುಸು ಪ್ರತಿ ವರ್ಷದಂತೆ ಮೊಹರಂ ಮುಗಿದ 3 ದಿನಗಳ ನಂತರ ನಡೆಯುವ ಈ ಉರುಸು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹೊಂದಿ ನಡೆಯುವ ಈ ಉರುಸು ಅದ್ದೂರಿಯಾಗಿ ನಡೆಯಿತು. ಈ ದೇವರು ಕಷ್ಟಗಳು ನಿವಾರಿಸುವ ನಂಬಿಕೆಯುಳ್ಳ ದೇವರವಾಗಿದೆ. ಈ ದರ್ಗಾ ದೇವರು ದರ್ಶನ ಪಡೆಯೋಕೆ ಹೈದರಾಬಾದ್, ಮೈಸೂರು, ಚನ್ನಪಟ್ಟಣ, ಮಂಡ್ಯ, ಬೆಳಗಾವಿ, ಮುಂಬೈ, ಪುಣೆ, ಕೊಲ್ಲಾಪುರ್, ಬಾರಸಿ, ಹುಬ್ಬಳ್ಳಿ, ಸಂಕೇಶ್ವರ್, ಗೋಕಾಕ್, ಬಾಗಲಕೋಟ್, ದೇಶನೂರ್, ಹುಕ್ಕೇರಿ, ಹುಬ್ಬಳ್ಳಿ, ಇಚಲಕರಂಜಿ, ಕರ್ನಾಟಕ ಇನ್ನು ಬೇರೆ ರಾಜ್ಯಗಳಿಂದ ದೂರದ ಊರುಗಳಿಂದ 10,000ರಿಂದ 20,000 ಭಕ್ತಾದಿಗಳು ದರ್ಗಾಕ್ಕೆ ಬಂದು ದರ್ಶನ ಪಡೆದು ಪುನೀತರಾಗುತ್ತಾರೆ. ಅಷ್ಟು ನಂಬಿಕೆ ಉಳ್ಳ ದರ್ಗಾ ಇದಾಗಿದೆ. ಇದೇ ಸಂದರ್ಭದಲ್ಲಿ ಉರುಸು ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಟಿಯ ಸದಸ್ಯರು ಮೊಹಮ್ಮದ್ ಶಫಿ ಅಬ್ದುಲ್ ರೆಹಮಾನ್ ಮತ್ತೆ ಬಶೀರ್ ಅಹಮದ್ ಅಬ್ದುಲ್ ರೆಹಮಾನ್ ಮತ್ತೆ ಮೀರಾ ಸಾಬ್ ಹುಸೇನ್ ಸಾಬ್ ಪಾಜ್ನಿಗರ್, ಶರೀಫ್ ಸಾಬ್ ಖಾಜಿ ಸಾಬ್ ಪಾಜ್ನಿಗರ್ ಮಾತನಾಡಿ ದರ್ಗಾದ ಇತಿಹಾಸ ತಿಳಿಸಿ, ಈ ದರ್ಗಾದ ಬಾಬಾರ ವಂಶಸ್ಥರು ಇನ್ನೂ ಕೂಡ ಹೈದರಾಬಾದ್, ಚನ್ನಪಟ್ಟಣದಲ್ಲಿ ಧರ್ಮ ಬಗ್ಗೆ ಪ್ರಚಾರ ಮಾಡುತ್ತಾ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆಂದು ತಿಳಿಸಿದರು. Bureau report, 85 News Box Kannada.
ಪರಮ ದಯಾಳು ಕರುಣಾಯಿ ದೇವರ ಹೆಸರಿನಲ್ಲಿ ಅಸ್ಸಲಾಮ್ ಅಲೈಕುಮ್. ಅಲ್ಲಾಹ ಕರುಣೆ ಆಶೀರ್ವಾದಗಳು ನಿಮ್ಮ ಮೇಲೆ ಇರಲಿ. ಇವತ್ತಿನ ದಿವಸ ಹಜರತ್ ಬಂದಗಿ ಮೀರಾ ಸೈಯದ್ ಅಶ್ರಫ್ ಬಾರಾ ಬನಿ ಇಸ್ರಾಯಿಲ್ ಅಲ್ಲಾಹ್ ರಜಿಲಾತಾನನು ಅವರ ಮೇಲೆ ಸಂತುಷ್ಟನಾಗಲಿ. ಇಂದು ಬುಧವಾರ 13 ಮೊಹರ್ರಮು 1447 ಹಿಜ್ರಿ, ಏಪ್ರಿಲ್ 9, 2025ಕ್ಕೆ ಅನುಗುಣವಾಗಿ ಹಜರತ್ ಬಂದಗಿ ಮೀರಾ ಸೈಯದ್ ಅಶ್ರಫ್ ಬಾರಾ ಬನಿ ಇಸ್ರಾಯಿಲ್ ಅಲ್ಲಾಹನು ಅವರ ಮೇಲೆ ಸಂತುಷ್ಟನಾಗಲಿ. ಅವರು 448ನೇ ಉರ್ಸ ಇವತ್ತಿನ ದಿವಸ ಅವರು ಉರ್ಸಿ ಆಗಿದೆ. ಅವರ ತಂದೆ ಮಜೀದ್ ಅವರು ಹೆಸರು ಹಜರತ್ ಬಂದಗಿ ಮೀರಾ ಸೈಯದ್ ಯಾಕೂಬ್ ಹಸನ್ ವಿಲಾಯತ್ ಮತ್ತು ಅವರ ತಾಯಿಯ ಹೆಸರು ಹಜರತ್ ಬೀಬಿ ರುಕಯ್ಯ ಬಿಂತೆ ಹಜರತ್ ಬಂದಗಿ ಮೀರಾ ಸೈಯದ್ ಖುಂದ್ಮೀರ್ ಸಿದ್ದಿಕ್ ವಿಲಾಯತ್ ರಜಿಲಾತನ. ಅವರಿಗೆ ಹಜರತ್ ಬಂದಗಿ ಮೀರಾ ಸೈಯದ್ ಇಸಾಕ್ ಎಂಬ ಒಬ್ಬ ಸಹೋದರನಿದ್ದಾನೆ. ಅವರು ತಮ್ಮ ಇದ್ದಾನೆ. ಅವರ ಧರ್ಮ ಇಸ್ಲಾಂ ಮತ್ತು ಅವರ ಮುತ್ತಜ್ಜ ಹಜರತ್ ಇಮಾಮುನಾ ಮೀರಾ ಸೈಯದ್ ಮೆಹಮ್ಮದ್ ಮಹದಿ ಮಾವೂದ್ ಅಲೈಹಿಸ್ಸಲಾಂ ಜೀವನ್ಪುರಿ ಅವರು ಅನುಸರಿಸಿ ತಮ್ಮ ಜೀವನವನ್ನು ನಡೆಸಿದರು. ಅವರು ಹಜರತ್ ಮಹದಿ ಮಾವೂದ್ ಅವರ ಮೇಲೆ ಶಾಂತಿ ಸಿಗಲಿ.
ಅವರನ್ನು ನಮ್ಮವರನ್ನು ಮಹದಿವಿಯಾ ಎಂದು ಕರೆಯಲಾಗುತ್ತದೆ ಮತ್ತು ಅಲ್ ಮಹದಿ ಮಾವೂದ್ ಅವರನ್ನು ವಾಗ್ದಾನ ಮಾಡಲಾಗಿದೆ ಎಂದು ಕರೆಯಲಾಗುತ್ತದೆ. ಈಗ ಆ ವಾಗ್ದಾನವನ್ನು ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಮ್ಮ ಉಮ್ಮತವನ್ನು ಹೇಗೆ ನಾಶಪಡಿಸಬಹುದು, ಉಮ್ಮವನ್ನು ನಾಶಪಡಿಸಬಹುದು ಎಂದು ಭರವಸೆ ನೀಡಿದ್ದಾರೆ. ಆರಂಭದಲ್ಲಿ ನಾನು ದೂತ ಅಂದರೆ ಮೊದಲು ಅವರು ಬಂದಿದ್ದು, ಮತ್ತು ಕೊನೆಯಲ್ಲಿ ಮರಿಯಂ ಅವರ ಮಗ ಯೇಸು ಅವರು, ಅದರ ಮಧ್ಯದಲ್ಲಿ ನಾನು ಅಂದ್ರೆ ಇಮಾಮನ ಮಹದಿ ಮಾವುದ್ ಅಲೈಹಿ ಸಲಾತು ಸಲಾಂ ಇದ್ದಾರೆ. ಅವರು ಆರಂಭದಲ್ಲಿ ಇಸ್ಲಾಮ ಧರ್ಮವನ್ನು ನವೀಕರಿಸುತ್ತಾರೆ. ಅವರನ್ನು ಅನುಸರಿಸುವುದು ನಿಜವಾದ ಶಾಂತಿಯ ಧರ್ಮ ಮತ್ತು ಹಜರತ್ ಬಂದಗಿ ಮೀರಾ ಸೈಯದ್ ಅಶ್ರಫ್ ಅವರು ವಂಶಸ್ಥರು ಇಂದಿಗೂ ಜೀವಂತವರಾಗಿದ್ದಾರೆ. ಅಂದ್ರೆ ಇವತ್ತು ಅವರು ಎಲ್ಲ ಅವ್ರದ್ದು ನಮ್ಮ ಇಮಾಮನ ಮದಿ ಇಸ್ಲಾಂ ಆಗಲಿ, ಇವ್ರದ ಏನು ಅಂಶದ ಇವತ್ತಿಗೂ ಅವ್ರದ್ದು ಅಂಶ ಪರಂಪರಾ ಇದೆ, ಜೀವಂತ. ಅವರು ವಂಶಸ್ಥರು ಹೈದರಾಬಾದ್ ಮತ್ತು ಚನ್ನಪಟ್ಟಣದಲ್ಲಿ ಮಾರ್ಗದರ್ಶನದ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಹೈದರಾಬಾದ್ ಮತ್ತು ಚನ್ನಪಟ್ಟಣದಲ್ಲಿ ಅವರು ವಂಶವರು ಇದ್ದಾರೆ. ಆದರೆ ಅವರು ಮಹದಿವಿಯ ಕುಟುಂಬಗಳು ನಿವೃತ್ತದ ಅವರು ವಂಶಸ್ಥರು ಮತ್ತು ಅನುಯಾಯಿಗಳನ್ನು ಈ ದೇವಾಲಯದಲ್ಲಿ ಉಳಿದಿದ್ದಾರೆ. ಆದರೆ ಇವರು ಮಹದಿವಿಯ ಕುಟುಂಬಗಳು ಗೌರವಾನ್ವಿತ ಗುರುಗಳು. ಈಗ ನಮ್ಮ ಗುರುಗಳು ಹಜರತ್ ಮಿಯಾ ಸೈಯದ್ ಮಹಮೂದ್ ಉರ್ಫ್ ಶಾಹಿದ್ ಮಿಯಾ ಅವರು ಗುರುಗಳು ಮತ್ತು ಅವರು ಅನುಯಾಯಿಗಳು ಸಹ ಇಲ್ಲಿಂದ ಆಶೀರ್ವಾದ ಪಡೆಯಲು ಸಾವಿರಾರು ಸಂಖ್ಯೆಯಲ್ಲಿ ಬರುತ್ತಾರೆ. ಇವತ್ತಿಗೂ ಇವತ್ತು ನೀವು ದಿವಸ ನೋಡ್ಬೋದು, ಇವತ್ತು ಕನಿಷ್ಠ ಒಂದು 5-10 ಸಾವಿರ ಮಂದಿ ಏನದ ಈ ದೇವರ ದರ್ಶನ, ಇವ್ರ ದರ್ಶನ ಪಡಲಿಕ್ಕೆ ಬಂದಿದ್ದಾರೆ. ಇವರು ದೂರದ ಗೋಕಾಕ, ದೇಶನೂರ, ಬೆಳಗಾವಿ, ಬಾಗಲಕೋಟ, ಪಾಶ್ಚಾಪುರ, ಹುಕ್ಕೇರಿ, ಸಂಕೇಶ್ವರ್, ಹೈದರಾಬಾದ್, ಮಹೇಂದರ್ಗಿ, ಚನ್ನಪಟ್ಟಣ, ಬೆಂಗಳೂರು, ಮೈಸೂರು, ಧರ್ಮಕಟ್ಟ, ಮಂಡ್ಯ, ಬಿಜಾಪುರ್, ಸೋಲಾಪುರ್, ಇಂಚಲ್ಕರಂಜಿ, ಪುಣೆ, ಮುಂಬೈ, ಬಾರ್ಸಿ, ಉಮ್ಮರ್ಗಾ, ಲಾತೂರ್, ಪರಂಡ ಮುಂತಾದ ದೂರದ ಊರುಗಳಿಂದ ಭಕ್ತಿಯಿಂದ ಆಶೀರ್ವಾದ ಪಡೆಯುತ್ತಿದ್ದಾರೆ. ಮತ್ತು ಇವತ್ತಿನ ಇದು ನಮ್ಮ ಇವತ್ತಿನ ದಿವಸ ಏನದ ಉರ್ಸದ ಆ ಆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಗುರು ಹಿರಿಯರು ಮತ್ತು ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದ ದೇವರ ಆಶೀರ್ವಾದ ಪಡೆದುಕೊಂಡು ಹೋಗುತ್ತಾರೆ. ಮತ್ತು ಇಲ್ಲಿ ಊರಿನವರು ನಮ್ಮ MLA ನಮ್ಮ ಐಹೊಳೆಯವರು ಮತ್ತು ವಿವೇಕಣ್ಣ ಅವರು ಮತ್ತು ಇಲ್ಲಿ ಜಲೀಲ್ ಮೊಮಿನ್ ಆಗಲಿ, ನಮ್ಮ ರಶೀದ್ ತಾಂಬುಳೆ ಆಗಲಿ, ನಮ್ಮ ದೇಸಾಯಿ ಸರ್ಕಾರ ಆಗಲಿ, ನಮ್ಮ ಎಲ್ಲ ಇಲ್ಲಿ ರಾಯಬಾಗ್ ಮಂದಿ ಆಗಲಿ, ನಮ್ಮ CMC ಎಲ್ಲ CMC ಪಟ್ಟಣ ಪಂಚಾಯತ್ ನಿಮ್ದು ಇದೇ ಅದಲ್ಲ, ಎಲ್ಲ ಸಹಕಾರ, ಎಲ್ಲರೂ ಸಹಕಾರ ಕೊಟ್ಟ ನಮಗೇನದ ಎಲ್ಲರೂ ಇದರ ಸದುಪಯೋಗ ನಾವು ಮಾಡ್ಕೊಂಡೇವಿ. ಇನ್ನು ಮುಂದೆ.
अस्सलाम वालेकुम वरहमतुल्लाहि वबरकातुहू। 448वां उर्स मुबारक हज़रत बंदगी मीरा सैयद अशरफ बारा बनी इसराइल रहमतुल्लाह अलैह का मनाया जा रहा है। आज बरोज़ बुध 13 मुहर्रमुल हराम 1447 हिजरी बमुताबिक 9 अप्रैल 2025 को हज़रत बंदगी मीरा सैयद अशरफ बारा बनी इसराइल रहमतुल्लाह अलैह का 448वां उर्स मना मुबारक है। आपके वालिद माजिद का नाम हज़रत बंदगी मीरा सैयद याकूब हसन विलायत रज़ी है और वालिदा का नाम हज़रत बीबी रुक़ैया रहमतुल्लाह अलैह बिनते हज़रत बंदगी मीरा सैयद खुनमीर सिद्दीक़ विलायत रज़ी का है। और आप रहमतुल्लाह अलैह के एक भाई हज़रत बंदगी मीरा सैयद इसहाक वे हैं। इनका मज़हब दीन इस्लाम है और ये अपने परदादा हज़रत इमामना मीरा सैयद मोहम्मद जौनपुरी महदी माऊद की पैरवी करते हुए अपनी ज़िंदगी गुजारी और हज़रत महदी माऊद इस्लाम को मानने वालों को महदवी कहा जाता है और अल महदी माऊद कहते हैं वायदा किया गया। अब सवाल ये पैदा होता है कि कौन वायदा किए हैं? इसका जवाब ये है कि ख़ुद अल्लाह ने और आका हज़रत इमामुल अंबिया हज़रत मोहम्मद मुज्तबा रसूल खुदा सल्लल्लाहु अलैहि वसल्लम ने अपनी उम्मत से वायदा किया है कि वो उम्मत कैसे हलाक हो सकती है जिसके अव्वल में मैं रसूलुल्लाह ही हूँ और इसके आखिर में ईसा इब्ने मरियम हैं और इसके दरमियान में मेरे अहले बैत से महदी अलैहिस्सलाम हैं। ये दीन इस्लाम को असर नौ ताज़ा करेंगे। इनकी पैरवी ही असल दीन इस्लाम है और हज़रत बंदगी मीरा सैयद अशरफ रहमतुल्लाह अलैह के औलाद आज तक बाकी हैं और इनके औलाद हैदराबाद और चन्नपट्टन में मुर्शदी के काम सर अंजाम दे रही है। इस आस्थाने पर उनके औलाद और उनके पैरोकार ही नहीं बल्कि दीगर महदवी ख़ानदान के मुर्शदान इकराम और उनके मानने वाले मुरीदान भी हज़ारों के तादाद में आकर यहाँ फ़ैज़ हासिल करते हैं। मसलन गोकाक, देशनूर, बेलगाम, बागलकोट, पाशापुर, हुक्केरी, शंकेश्वर, हैदराबाद, महेंद्रगी, चन्नपट्टन, बेंगलुरु, मैसूर, किरगावल, धर्मकट्टा, मंड्या, इंचलकरंजी, पुणे, मुंबई, बारसी, परंडा, उमरगा, लातूर, अहमदाबाद, डबई वगैरह दूर दराज मकामात से आकर बड़े अकीदत से फ़ैज़ हासिल करते हैं। और इनका हमारा तरीका ये है कि हर काम जो करते हैं वो लिल्लाह करते हैं, किसी के पैसे के वास्ते या किसी के माल हासिल करने के लिए नहीं करते। जो भी काम करो लिल्लाह करो, जैसा कि दीन इस्लाम का तरीका है, जो भी काम करो अल्लाह के वास्ते करो और उसे राज़ी करने के लिए करो, तो वही क्या है असल दीन है, वही हम उनके फॉलोअर्स क्या है इस पर अमल करते हैं। अस्सलाम वालेकुम।
ಇವತ್ತು ಇವರು ಹೇಳಿದ್ದು ಅದು ನಮ್ದು ಈಗ ನಮ್ದೊಳಗೆ ಅಜಾ ಆಗಲಿ ನಮಾಜ್ ಮಾಡೋದು ನಮ್ದು ಪೇಶ್ ಇಮಾಮ್ ಇರ್ತಾರಲ್ಲ, ಅಜಾ ಮಾಡೋರು ಮತ್ತು ಬೇರೆ ಈಗ ಏನಾರ ಇಲ್ಲಿ ನಮ್ದು ಖಿದ್ಮತ್ ಅಂದ್ರೆ ಏನಂತಾರು ಕನ್ನಡ ಒಳಗೆ ಸೇವಾ ಮಾಡೋರು ಇಲ್ಲಿಲ್ಲ ಅಂದ್ರೆ ದೇವ್ರ ಕೊಟ್ರೆ ನಾವು ಬೇರೆದವ್ರು ಹಂಗೆ ಕೊಟ್ರೆ ಬೇಡುವುದಿಲ್ಲ, ದೇವ್ರ ಸಲುವಾಗಿ ಮಾಡೋದು.
ದೇವ್ರ ಸಲುವಾಗಿ ಮಾಡ್ತೀವಿ.
ನಮ್ದು ಕಮ್ಯುನಿಟಿ ಒಳಗೆ ಈ ಥರ ಒಂದು ಸಿಸ್ಟಮ್ ಅದ ರೀ. ದೇವ್ರ ಕೊಟ್ ನೀವು ಅಕಸ್ಮಾತ್ ದೇವ್ರು ಕೊಟ್ರೆ ಅಂದ್ರೆ ಅಲ್ಲಾದಿಯಾ ಅಂದ್ರೆ ನಾವು ತಗೋತೇವ್ರಿ, ಇಲ್ಲರ್ಕ ನಾವು ತಗೊಳ್ಳೋದಿಲ್ಲ. ಮತ್ತು ಈ ಥರ ಅಜಾ ಆಗಲಿ, ನಮ್ಮ ಇಮಾಮತ್ ನಮಾಜ್ ಮಾಡೋದಾಗಲಿ, ಬೇರೆ ಏನಾರ ಇಲ್ಲಿ ಸಮಾಜದ ಇಲ್ಲಿ ಏನಾರ ಕೆಲಸ ದರ್ಗಾದಾಗಲಿ ಮಸೀದಿದಾಗಲಿ ನಾವು ಏನೂ ಬೇಡೋದಿಲ್ಲ, ಯಾರ ಕಡೆನೂ ಬೇಡೋದಿಲ್ಲ, ಏನಿಲ್ಲ. ನಿಮ್ಮ ಮನಸ್ಸು ಬಂದ್ರೆ ನೀವು ದೇವ್ರು ಕೊಟ್ಟ ಅಂದ್ರೆ ನಾವು ತಗೊಳ್ತೇವ್ರಿ, ಇಷ್ಟೇ ರೀ. ಮತ್ತು ನಾವಾಗಿ ಬೇಡೋದಿಲ್ಲ. ನಮ್ದು ಇದೊಂದು ತತ್ವ ಅದ.
ತತ್ವ ಅದ.
ಹೆಸರು?
ಆಯ್ತು ಆಯ್ತು.
ತಮ್ಮ ಹೆಸರು?
ಮೊಹಮ್ಮದ್ ಶಫಿ ಅಬ್ದುಲ್ ರಹಮಾನ್ ಮತ್ತೆ
ಹುಸೇನ್ ಸಾಬ್.
ಹುಸೇನ್ ಸಾಬ್ ಪಾಜ್ನಿಗರ್ ಇವ್ರ ಸೆಕ್ರೆಟ್ರಿ.